ಭಾರತದಲ್ಲಿ ಮುಸ್ಲಿಮರು ಹಿಂದುತ್ವ ದೇಶ ಮತ್ತೆ ಭಯೋತ್ಪಾದನೆಗೆ ಬಲಿಯಾಗಿರುವಾಗ ಮೋದಿ ಅವರು ಭಯೋತ್ಪಾದನೆ ವಿರುದ್ಧ ದೃಢವಾಗಿ ನಿಲ್ಲಬಲ್ಲರ? ಈ ವಿರೋಧಾಭಾಸಗಳ ಬಗ್ಗೆ ಬಿಜೆಪಿಯ ಮಾಜಿ ನಾಯಕ, ಮಾಜಿ ಕೇಂದ್ರ ಸಚಿವ ಹಾಗೆ ಹಿಂದುತ್ವ ಅಭಿಮಾನಿಗಳ ನೆಚ್ಚಿನ ಲೇಖಕ ಅರುಣ್ ಶೌರಿ ಏನ್ ಹೇಳಿದ್ದಾರೆ? ಎಲ್ಲಾ ನಾಗರಿಕರಿಗೆ ನ್ಯಾಯ ಮತ್ತೆ ಸಮಾನತೆಯನ್ನ ಖಚಿತಪಡಿಸದೆ ಭಯೋತ್ಪಾದನೆಯನ್ನ ಪರಿಣಾಮಕಾರಿಯಾಗಿ ಎದುರಿಸೋದಿಕ್ಕೆ ಸಾಧ್ಯ ಇದೆಯಾ? ಧಾರ್ಮಿಕ ತಾರತಮ್ಯ ಭಾರತದ ಆಂತರಿಕ ಏಕತೆಯಲ್ಲಿನ ನೈತಿಕ ದೋಷಗಳನ್ನ ಹೇಗೆ ಎತ್ತಿ ತೋರಿಸುತ್ತೆ? ಬಿಕ್ಕಟ್ಟಿನ ಸಮಯದಲ್ಲಿ ಸರ್ಕಾರದ ತುತ್ತೂರಿಯಾಗುವಂತಹ ಮಾಧ್ಯಮ ರಾಷ್ಟ್ರೀಯ ಹಿತಾಸಕ್ತಿಯನ್ನ ಹೇಗೆ ಕಾಪಾಡೋದಿಕ್ಕೆ ಸಾಧ್ಯ ಇದೆ? ಮಡಿಲ ಮೀಡಿಯಾ ಕುರಿತ ಶೌರಿ ಅವರ ಖಂಡನೆ ಒತ್ತಡದಲ್ಲಿರುವ ಪ್ರಜಾಪ್ರಭುತ್ವದಲ್ಲಿನ ಪತ್ರಿಕೋದ್ಯಮದ ಪಾತ್ರದ ಬಗ್ಗೆ ಏನ್ ಹೇಳುತ್ತೆ? ಭಯೋತ್ಪಾದನೆಯ ವಿರುದ್ಧ ಮುಲಾಜಿಲ್ಲದೆ ಹೋರಾಡ್ತೀವಿ ಅಂತ ಪ್ರಧಾನಿ ಮೋದಿ ಅವರು ಹೇಳುವಾಗ ಅದಕ್ಕೂ ಮೊದಲು ಮೋದಿ ಸರ್ಕಾರ ಮಾಡಬೇಕಾಗಿದ್ದು ಏನು ಅನ್ನೋದ್ರ ಬಗ್ಗೆ ಅವ್ರದೇ ಪರಿವಾರದ ಅರುಣ್ ಶೌರಿ ಅವರು ಏನ್ ಹೇಳಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಯೋತ್ಪಾದನೆ ವಿರುದ್ಧ ಪರಿಣಾಮಕಾರಿಯಾಗಿ ಹೋರಾಡೋದಕ್ಕೆ ಪ್ರಧಾನಿ ಮೋದಿ ಅವರು ಮೊದಲು ಎಲ್ಲಾ ಭಾರತೀಯರನ್ನ ಸಮಾನವಾಗಿ ಹಾಗೆ ನ್ಯಾಯಯುತವಾಗಿ ನಡೆಸ್ಕೊಳ್ಬೇಕು ಅಂತ ಹೇಳಿದ್ದಾರೆ ಮಾಜಿ ಕೇಂದ್ರ ಸಚಿವ, ಪತ್ರಕರ್ತ, ಲೇಖಕ ಅರುಣ್ ಶೌರಿ ಅವರು. ದಿ ವೈರ್ಗಾಗಿ ಕರಣ್ ಥಾಪರ್ ಅವರಿಗೆ ನೀಡಿದಂತಹ ಸಂದರ್ಶನದಲ್ಲಿ ಶೌರಿ ಅವರು ಇಂತಹದೊಂದು ಮಹತ್ವದ ಮಾತನಾಡಿದ್ದಾರೆ. ಭಯೋತ್ಪಾದನೆ ವಿರುದ್ಧದ ಮೊದಲ ಅಂಶ ಏನು ಅಂತ ಅಂದ್ರೆ ಗುಪ್ತಚರ ವ್ಯವಸ್ಥೆ ಅಂತ ಹೇಳ್ತಾರೆ ಶೌರಿ. ಯಾಕಂದ್ರೆ ಗಾಜಾದಂತೆ ಬಾಂಬ್ ದಾಳಿ ಮಾಡೋದಿಕ್ ಸಾಧ್ಯ ಇಲ್ಲ, ಪ್ರತಿ ಬಾರಿನೂ ವಾಯು ನೆಲೆಗಳನ್ನ ನಾಶ ಮಾಡೋದಿಕ್ ಸಾಧ್ಯ ಇಲ್ಲ. ಹೀಗಿರುವಾಗ ವೈಯಕ್ತಿಕ ಭಯೋತ್ಪಾದಕನನ್ನ ಗುರಿಯಾಗಿಸೋದಕ್ಕೆ ಗುಪ್ತಚರ ಮಾಹಿತಿ ಅಗತ್ಯ. ಆದ್ರೆ ನಮಗ ಆ ಸಾಮರ್ಥ್ಯ ಇಲ್ಲ ಅನ್ನೋದನ್ನ ಪಹಲ್ಗಾಮ್ ದಾಳಿ ತೋರ್ಸತ್ತೆ ಅಂತ ಹೇಳಿದ್ದಾರೆ.
And the first element in that, Karan, is intelligence. The answer to terrorism is intelligence. You can't bombard like Gaza. And Pahalgam itself shows that we don't have that capacity.
ಎರಡು ಮೂರು ತಿಂಗಳ ಹಿಂದೆ ಪಾಕಿಸ್ತಾನದಿಂದ ಬಂದಂತ ಇಬ್ಬರು ಭಯೋತ್ಪಾದಕರು ಇದ್ರು ಅಂತ ಹೇಳಲಾಗ್ತಾ ಇದೆ. ಅವರು ಒಳಗಡೆ ಬಂದಿದ್ದಾರೆ ಅಂತ ನಮಗ್ ಗೊತ್ತಿರಲಿಲ್ಲ. ಇಬ್ರು ಭಾರತದೊಳಗಿನಿಂದ ಅವರನ್ನ ಸೇರಿಸ್ಕೊಂಡ್ರು, ಅದು ಕೂಡ ನಮಗ್ ತಿಳಿದಿರ್ಲಿಲ್ಲ. ನಂತರ ಅವರು ನಾಲ್ವರು ಈ ಸ್ಥಳದಲ್ಲಿ ಎರಡು ಮೂರು ಗಂಟೆಗಳ ಕಾಲ ಇದ್ರು ಅಂತ ಹೇಳಲಾಯ್ತು. ಒಂದು ವರದಿಯಲ್ಲಿ ಅವರು ಮಿಲಿಟರಿ ಸಮಸ್ತ್ರವನ್ನ ಧರಿಸಿದ್ದಾರೆ, ಆದ್ರೆ ನಮ್ಮ ಗುಪ್ತಚರ ಇಲಾಖೆಗೆ ಅದು ತಿಳಿದಿರ್ಲಿಲ್ಲ ಅಂತ ಹೇಳಲಾಯ್ತು. ಆದ್ರಿಂದ ಗುಪ್ತಚರ ವ್ಯವಸ್ಥೆಗೆ ಹೆಚ್ಚಿನ ಗಮನ ಕೊಡಬೇಕಾಗಿದೆ ಅಂತ ಹೇಳ್ತಾರೆ ಅರುಣ್ ಶೌರಿ. ಸರ್ಕಾರದಲ್ಲಿರುವಂತಹ ಪ್ರತಿಯೊಬ್ಬರು ಗುಪ್ತಚರ ವ್ಯವಸ್ಥೆ ಮೊದಲ ಕೀಲಿಕೆ ಅನ್ನೋದನ್ನ ನೆನಪಿನಲ್ಲಿಡಬೇಕು. ಇನ್ನು ಎರಡನೇದು ತಂತ್ರಜ್ಞಾನ ಅಂತ ಹೇಳಿದ್ದಾರೆ ಅರುಣ್ ಶೌರಿ. ಪರಮಾಣು ಬ್ಲಾಕ್ ಮೇಲ್ ಆಶ್ರಯದಲ್ಲಿ ಅಡಗಿರುವಂತಹ ಭಯೋತ್ಪಾದನೆಯನ್ನ ಸಹಿಸೋದಿಲ್ಲ ಅನ್ನೋದ್ರ ಬಗ್ಗೆ ಅವರು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿಯೊಂದು ಭಯೋತ್ಪಾದನಾ ಕೃತ್ಯವನ್ನ ಯುದ್ಧ ಘೋಷಣೆ ಅಂತ ಅಂದುಕೊಳ್ಳೋದ್ರ ಬಗ್ಗೆಯೂ ಕೂಡ ಅನುಮಾನಗಳಿವೆ ಅಂತ ಹೇಳಿದ್ದಾರೆ. ಇದು ಭಾರತವನ್ನ ಪ್ರತಿಯೊಬ್ಬ ಭಯೋತ್ಪಾದಕನ ಒತ್ತೆ ಆಳನ್ನಾಗಿ ಮಾಡಬಹುದು ಅನ್ನುವಂಥ ಆತಂಕವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಗುಪ್ತಚರ ವ್ಯವಸ್ಥೆ ಸುಧಾರಿಸಬೇಕು ಮತ್ತು ಅದಕ್ಕೆ ತಂತ್ರಜ್ಞಾನ ಬೇಕು. ಇಸ್ರೇಲ್ನಿಂದ ಡ್ರೋನ್ ಅನ್ನ ತೆಗೆದುಕೊಂಡು ಅದ್ರ ಮೇಲೆ ಆತ್ಮನಿರ್ಭರ್ ಅಂತ ಲೇಬಲ್ ಅನ್ನ ಹಾಕಿದ್ರೆ ಸಾಕಾಗೋದಿಲ್ಲ, ತಂತ್ರಜ್ಞಾನವನ್ನ ಪೂರ್ತಿಯಾಗಿ ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿದ್ದಾರೆ.
You take a, a drone from Israel and put a label on it and say, I've given it, uh, this is uh, Atmanirbharta, no, you must develop the technology from bottom up.
ನಾವು ನಮ್ಮ ಮೈತ್ರಿಗಳನ್ನ ಹೆಚ್ಚು ವೈವಿಧ್ಯಗೊಳಿಸಬೇಕು ಅಂತ ಶೌರಿ ಪ್ರತಿಪಾದಿಸಿದ್ದಾರೆ. ನಾವು ಅಮೆರಿಕಕ್ಕೆ ತುಂಬಾ ಹತ್ತಿರವಾಗಿದ್ದೀವಿ, ಮತ್ತೆ ನೀವು ಯಾರಿಗೇ ತುಂಬಾ ಹತ್ತಿರವಾಗಿದ್ದಾಗ ಅಂತಹ ಸಿದ್ಧಾಂತಗಳಿಗೆ ತಕ್ಕ ಹಾಗೇನೆ ಬದುಕೋದು ಸಾಧ್ಯ ಆಗೋದಿಲ್ಲ. ಆದ್ರಿಂದ ನಾವು ನಮ್ಮ ಮೈತ್ರಿಗಳು ಮತ್ತೆ ಸಂಪರ್ಕಗಳನ್ನ ವೈವಿಧ್ಯಗೊಳಿಸಬೇಕು ಅಂತ ಅವ್ರು ಹೇಳಿದ್ದಾರೆ. ಪ್ರತಿ ದಾಳಿ ಮಾಡುವಾಗ್ಲೂ ಕೂಡ ಉತ್ತಮ ಜನರ ಸಂಪರ್ಕ ಇರಬೇಕು. ಬೇರೆ ರೀತಿಯಲ್ಲಿ ನಾವಿದನ್ನ ಹೇಳೋದಾದ್ರೆ ನಾವು ನಮ್ಮ ಶತ್ರುವನ್ನ ಹೆಚ್ಚು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಪಾಕಿಸ್ತಾನದಲ್ಲಿನ ಆಂತರಿಕ ಚರ್ಚೆಗಳ ಬಗ್ಗೆ ನಮಗೆ ಏನೂ ತಿಳಿದಿಲ್ಲ ಅಂತ ಹೇಳಿದ್ದಾರೆ ಅರುಣ್ ಶೌರಿ ಅವರು. ಅದಕ್ಕಾಗಿ ನಾವು ನಮ್ಮ ಸ್ವಂತ ಸಾಮರ್ಥ್ಯಗಳನ್ನ ಮರುಮೌಲ್ಯಮಾಪನ ಮಾಡಬೇಕು. ಶತ್ರುವನ್ನ ತಿಳಿದುಕೊಳ್ಳೋದು ಮತ್ತೆ ಶತ್ರು ನಮ್ಮನ್ನ ತಿಳಿದುಕೊಳ್ಳುವಂತೆ ಮಾಡೋದು ಅಗತ್ಯ ಅಂತ ಹೇಳ್ತಾರೆ ಅವರು. ಇಬ್ರು ಡಿ ಜಿ ಎಂಒಗಳು ಅಥವಾ ಇಬ್ರು ವಿದೇಶಾಂಗ ಮಂತ್ರಿಗಳ ನಡುವೆ ಅಥವಾ ಬೇರೆಯವ್ರ ಮೂಲಕ ದೂರವಾಣಿ ಕರೆ ನಿಜವಾಗಿಯೂ ಸಾಕಾಗೋದಿಲ್ಲ. ನ್ಯಾಯಾಧೀಶರು, ಪ್ರಾಧ್ಯಾಪಕರಂಥವ್ರ ಮೂಲಕ ಪರಸ್ಪರ ಅರಿಯೋದಾಗಬೇಕು ಅಂತ ಹೇಳಿದ್ದಾರೆ. ಇತರ ದೇಶವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಉತ್ತಮ ವ್ಯಕ್ತಿಯಿಂದ ವ್ಯಕ್ತಿ ಸಂಪರ್ಕಗಳನ್ನ ಸ್ಥಾಪಿಸಬೇಕಾಗಿದೆ ಅನ್ನೋದು ಅವ್ರ ನಿಲುವಾಗಿದೆ. ಟ್ರಂಪ್ ಹೇಳಿಕೆಗಳ ಬಗ್ಗೆ ಮಾತನಾಡಿರುವ ಶೌರಿ, ಶಾಂತಿಯನ್ನ ತರೋದಕ್ಕೆ ಸಹಾಯ ಮಾಡಿದ್ರೆ ಅದರ ಶ್ರೇಯಸ್ಸನ್ನ ಅವ್ರು ತೆಗೆದುಕೊಳ್ಳಿ, ಆದ್ರೆ ಅದನ್ನು ಮೀರಿ ಅವರು ಕಾಶ್ಮೀರದ ವಿಷಯದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸೋದಕ್ಕೆ ಸಿದ್ಧವಾಗಿರೋದಾಗಿ ಹೇಳಿದ್ದಾರೆ. ಅದು ಅಪಾಯಕಾರಿ, ಮತ್ತದನ್ನ ನಾವು ಒಪ್ಪೋ ಹಾಗಿಲ್ಲ ಅಂತ ಹೇಳಿದ್ದಾರೆ.
In the tweet, tweet he put out, I think on Sunday, he said that he was willing to mediate and bring about a solution on Kashmir. That is the dangerous thing.
ಮಡಿಲ ಮೀಡಿಯಾಗಳನ್ನ ಕೂಡ ಶೌರಿ ಅವರು ಕಟುವಾಗಿ ಟೀಕೆ ಮಾಡಿದ್ದಾರೆ. ಅದನ್ನ ಅವರು ಮೋದಿ ಮೀಡಿಯಾ ಅಂತ ಕೂಡ ಕರೆದಿದ್ದಾರೆ. ಮಡಿಲ ಮೀಡಿಯಾ ದೇಶದ ವಿರುದ್ಧದ ಅಪರಾಧ ಅಂತ ಅವ್ರು ಹೇಳಿದ್ದಾರೆ. ಪ್ರಧಾನಿ ಮನಸ್ಸು ಮಾಡಿದ್ರೆ ಮಡಿಲ ಮೀಡಿಯಾವನ್ನ ಸುಮ್ಮನಾಗಿಸಬಹುದಾಗಿತ್ತು, ಆದ್ರೆ ಅವ್ರು ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಶೌರಿ ಅವರು ಹೇಳಿದ್ದಾರೆ. ಪ್ರಧಾನಮಂತ್ರಿ ಮುಂದಿರುವಂತಹ ಆಯ್ಕೆಯನ್ನ ಮಡಿಲ ಮೀಡಿಯಾ ನಿರ್ಬಂಧಿಸ್ತಾ ಇತ್ತು, ಯಾಕಂದ್ರೆ ಅದು ಅನಗತ್ಯ ನಿರೀಕ್ಷೆಗಳನ್ನ ಸೃಷ್ಟಿ ಮಾಡ್ತಾ ಇತ್ತು. ಹಾಗಾಗಿ ಸಂಪೂರ್ಣವಾಗಿ ಸಿದ್ಧರಿಲ್ಲದ ಕೆಲಸ ಮಾಡೋದಕ್ಕೆ ಆತುರ ಪಡಬಹುದಾದಂತಹ ಸನ್ನಿವೇಶ ಸೃಷ್ಟಿ ಆಗ್ತಾ ಇತ್ತು. ಮಾಧ್ಯಮಗಳ ಬಾಲಿಶ ಯುದ್ಧೋನ್ಮಾನವನ್ನು ತಡೆಯೋದಿಕ್ಕೆ ಪ್ರಧಾನಿಯವರು ಸಕ್ರಿಯ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿತ್ತು ಅಂತ ಹೇಳಿದ್ದಾರೆ. ಪಹಲ್ಗಾಮ್ ದಾಳಿಯ ನಂತರ ಮೂರು ವಾರಗಳಲ್ಲಿ ಭಾರತೀಯ ಮಾಧ್ಯಮ ನಡೆದುಕೊಂಡಂತಹ ರೀತಿಯನ್ನ ಅವಮಾನಕರ ಅಂತ ಶೌರಿ ಅವರು ಹೇಳಿದ್ದಾರೆ. ಇದು ದೇಶದ ವಿರುದ್ಧದ ಅಪರಾಧ ಆಗಿದೆ. ನೀವು ನಮ್ಮ ದೇಶವನ್ನ ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಇಂಥ ಅಪಹಾಸ್ಯಕ್ಕೆ ಒಳಪಡಿಸ್ತಾ ಇದ್ದೀರಿ. ಅದೇ ಸಮಯದಲ್ಲಿ ನೀವು ನಿರೀಕ್ಷೆಗಳನ್ನ ಹುಟ್ಟಾಕೋ ಮೂಲಕ ಸರ್ಕಾರವನ್ನ ನೂಕ್ತಾ ಇದ್ದೀರಿ. ಆ ಸಮಯದಲ್ಲಿ ರಕ್ಷಣಾ ಪಡೆಗಳು ಸಿದ್ಧವಾಗಿಲ್ಲದ ಅಥವಾ ತಪ್ಪಾಗಿರುವಂತಹ ಕೆಲಸಗಳನ್ನ ಮಾಡೋದಕ್ಕೆ ನೀವು ಅವರು ಅವಸರ ಬೀಳುವಂತೆ ಮಾಡಿದ್ದೀರಿ ಅಂತ ಮೀಡಿಯಾ ನಡೆಯನ್ನ ಶೌರಿ ಅವರು ಕಟುವಾಗಿ ಟೀಕೆ ಮಾಡಿದ್ದಾರೆ. ಈ ರೀತಿ ಮಾಡೋದ್ರಿಂದ ಮಾಧ್ಯಮ ಅನ್ನೋದ್ರ ವಿಶ್ವಾಸಾರ್ಹತೆ ಮಾತ್ರ ಅಲ್ಲದೆ ದೇಶದ ವಿಶ್ವಾಸಾರ್ಹತೆ ಕೂಡ ನಾಶಪಡಿಸಲಾಗ್ತಾ ಇದೆ. ಇದನ್ನ ಯಾರಾದ್ರೂ ಈ ಮೂರ್ಖರಿಗೆ ಹೇಳಬೇಕಾಗಿದೆ ಅಂತ ಶೌರಿ ಅವರು ಟೀಕೆ ಮಾಡಿದ್ದಾರೆ. ಈ ರೀತಿಯ ಅಸಂಬದ್ಧತೆಯಿಂದ ಮಡಿಲ ಮೀಡಿಯಾ ದೇಶಕ್ಕೆ ದೊಡ್ಡ ಅಪಚಾರ ಮಾಡ್ತಾ ಇದೆ. ಇದು ಮೂರ್ಖತನ ಮತ್ತೆ ಅಸಭ್ಯತೆ ಎರಡರ ಮಿಶ್ರಣ ಆಗಿದೆ. ಮೋದಿಜಿಗೆ ಅದನ್ನ ಪರಿಶೀಲಿಸುವಂತಹ ಅಧಿಕಾರ ಇತ್ತು, ಆದ್ರೆ ಅವರು ಅದನ್ನ ಚಲಾಯಿಸಲಿಲ್ಲ. ಅಂದ್ರೆ ವಾಸ್ತವವಾಗಿ ಅದಕ್ಕೆ ಹೆಚ್ಚಿನ ಕಸರತ್ತಿನ ಅಗತ್ಯ ಇರಲಿಲ್ಲ.
ಒಂದು ಮಾತು ಹೇಳಿದ್ರೆ ಅವೆಲ್ಲ ಒಂದೇ ನಿಮಿಷದಲ್ಲಿ ಬಾಯಿ ಮುಚ್ಕೊಳ್ತಾ ಇದ್ವು. ಆದ್ರೆ ಮೋದಿಯವರು ಆ ರೀತಿ ಮಾಡಲಿಲ್ಲ ಅಂತ ಹೇಳಿದ್ದಾರೆ. ಮಡಿಲ ಮೀಡಿಯಾಗಳ ಕಿರುಚುವಿಕೆ ಮತ್ತೆ ನಿಂದನೆಗೆ ಸರ್ಕಾರದ ಪ್ರೋತ್ಸಾಹ ಇದೆ ಅಂತ ಜನರು ಭಾವಿಸ್ತಾರೆ. ಹಾಗಾಗಿ ಸರ್ಕಾರದ ವಿಶ್ವಾಸಾರ್ಹತೆ ಕುಸಿಯುತ್ತೆ ಮತ್ತೆ ಅಂಥ ಬಿಕ್ಕಟ್ಟಿನಲ್ಲಿ ಯಾರೂ ಕೂಡ ಸರ್ಕಾರವನ್ನ ನಂಬೋದಿಲ್ಲ ಅಂತ ಶೌರಿ ಅವರು ಹೇಳಿದ್ದಾರೆ. ಪಹಲ್ಗಾಮ್ ದಾಳಿಯಾದಾಗ ದೇಶದಲ್ಲಿ ಸಾರ್ವತ್ರಿಕ ಆಕ್ರೋಶ ಇತ್ತು. ಆದ್ರೆ ಮಾಧ್ಯಮದ ವಿಶ್ವಾಸಾರ್ಹತೆಯ ಕೊರತೆಯಿಂದಾಗಿ ಎಲ್ಲಾನು ಬದಲಾಯಿತು. ನಮ್ಮ ಪರವಾಗಿ ಹೇಳಲಾಗ್ತಾ ಇರೋದನ್ನ ಜನರು ನಂಬ್ತಾ ಇರಲಿಲ್ಲ. ಆದ್ರಿಂದ ದೇಶಕ್ಕೆ ಮಾಹಿತಿಯನ್ನು ನೀಡೋದಕ್ಕೆ ರಕ್ಷಣಾ ಸಿಬ್ಬಂದಿಯನ್ನ ಮುಂದೆ ತರಲಾಯಿತು. ಅದು ಸರ್ಕಾರದ ಸಾಕಷ್ಟು ಬುದ್ಧಿವಂತಿಕೆಯ ನಡೆಯಾಗಿತ್ತು. ನೀವು ಹೇಳ್ತಾ ಇರೋದನ್ನ ಜನರು ಕೇಳೋದಿಲ್ಲ ಅನ್ನುವಂಥ ಅರಿವು ಕೂಡ ಅದಾಗಿದೆ ಅಂತ ಶೌರಿ ಹೇಳಿದ್ದಾರೆ. ಆ ದಾಳಿಯ ಸಂದರ್ಭದಲ್ಲಿ ಇಡೀ ಕಾಶ್ಮೀರದ ಜನರು ಪ್ರವಾಸಿಗರ ಬಗ್ಗೆ ತೋರಿಸಿದಂಥ ಕಾಳಜಿ ಮತ್ತೆ ಕಳಕಳಿ, ಎಲ್ಲಾ ರಾಜಕೀಯ ಪಕ್ಷಗಳು ಒಗ್ಗಟ್ಟಾಗಿ ನಿಂತು ಖಂಡಿಸಿದ್ದು, ಇಡೀ ಕಾಶ್ಮೀರ ದಾಳಿಯನ್ನ ಖಂಡಿಸಿ ಬಂದ್ ನಡೆಸಿದ್ದು, ಇದೆಲ್ಲವನ್ನ ಮಡಿಲ ಮೀಡಿಯಾ ಸಂಪೂರ್ಣ ಮರೆಮಾಚಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡ್ತಾ ಮೀಡಿಯಾ ಈ ರೀತಿ ಭಯಾನಕವಾಗಿದೆ ಅಂತ ಹೇಳಿದ್ದಾರೆ ಶೌರಿ ಅವರು. ನಮ್ಮ ದೇಶದಲ್ಲಿ ವಾಸಿಸುವಂತ ಇಪ್ಪತ್ತು ಕೋಟಿ ಮುಸ್ಲಿಮರನ್ನ ನಾವು ಸರಿಯಾಗಿ, ಸಮಾನವಾಗಿ ಮತ್ತು ನ್ಯಾಯಯುತವಾಗಿ ನಡೆಸ್ಕೊಳ್ತಾ ಇದ್ದೀವಿ ಅನ್ನುವಂಥ ಒಂದು ಸರಿಯಾದ ಸಂದೇಶವನ್ನ ನಮ್ಮ ಮಾಧ್ಯಮಗಳು ಪ್ರಕಟಿಸೋದನ್ನ ನಾವು ಖಚಿತಪಡಿಸ್ಕೊಳ್ಬೇಕು. ಯಾಕಂದ್ರೆ ನಾವು ಭಯೋತ್ಪಾದನೆಯ ವಿರುದ್ಧ ಹೋರಾಡೋದಕ್ಕೆ ಹೋದ್ರೆ ನಾವು ಒಗ್ಗಟ್ಟಿನಿಂದ ಮಾತ್ರನೇ ಅದನ್ನ ಮಾಡಬಹುದು ಅಂತ ಹೇಳಿದ್ದಾರೆ ಅರುಣ್ ಶೌರಿ. ಭಯೋತ್ಪಾದನೆ ವಿರುದ್ಧ ಪರಿಣಾಮಕಾರಿ ಹೋರಾಟವನ್ನು ನಡೆಸೋದಕ್ಕೆ ಮೋದಿ ಅವರು ಮೊದಲು ದೇಶದ ಮುಸ್ಲಿಮರನ್ನ ನ್ಯಾಯಯುತವಾಗಿ, ಸರಿಯಾಗಿ ಮತ್ತೆ ಸಮಾನವಾಗಿ ನಡೆಸ್ಕೊಳ್ಬೇಕು. ರಾಜಧರ್ಮ ಸಮಾಜದ ಒಂದು ವಿಭಾಗ ಅಥವಾ ಒಂದು ಮತಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಎಲ್ರಿಗೂ ಅನ್ವಯ ಆಗ್ಬೇಕು. ತಂತ್ರಜ್ಞಾನ ಮತ್ತೆ ಗುಪ್ತಚರ ವ್ಯವಸ್ಥೆಗಿಂತಾನು ಮೊದಲು ಗಮನ ಹರಿಸಬೇಕಾದಂತಹ ಅವಶ್ಯಕತೆ ಇದು ಅಂತ ಶೌರಿ ಹೇಳಿದ್ದಾರೆ. ಮೋದಿ ಅವರು ಆ ಅವಕಾಶವನ್ನ ಕಳೆದುಕೊಂಡಿರೋದನ್ನ ಅರ್ಥಕೊಳ್ಬೇಕು, ಅವರು ಅದನ್ನ ಮರಳಿ ಪಡಿಬೇಕು ಮತ್ತೆ ಅದಕ್ಕೆ ಹೆಚ್ಚಿನ ಪ್ರಯತ್ನ ಬೇಕಾಗುತ್ತೆ. ಅದಕ್ಕಾಗಿ ಅವರು ಪಕ್ಷ ಮತ್ತೆ ಈ ಹಿಂದುತ್ವ ಗುಂಪುಗಳ ಎರಡರಲ್ಲಿ ಇರುವಂತಹ ದ್ವೇಷಕೋರರ ಬಾಯನ್ನು ಮುಚ್ಚಿಸುವಂತಹ ಅಗತ್ಯ ಇದೆ ಅಂತ ಶೌರಿ ಅವರು ಹೇಳಿದ್ದಾರೆ.
Be just to everybody. Uh, um, that is Atalji's advice to him, Raj Dharm, everybody, not one, not one section, not your constituency alone. So everybody, and then all the other things also. So that part where Mister Modi must realize he has lost that opportunity.
ಒಂದು ಕಾಲದಲ್ಲಿ ಬಿಜೆಪಿ ಸಂಘ ಪರಿವಾರದ ಅಚ್ಚುಮೆಚ್ಚಿನ ಲೇಖಕ, ವಾಜಪೇಯಿ ಸರ್ಕಾರದಲ್ಲಿ ಸಚಿವರಾಗಿದ್ದಂಥ ಅರುಣ್ ಶೌರಿ ಅವರು ಪ್ರಧಾನಿ ಮೋದಿ ಅವರಿಗೆ ಕೊಟ್ಟಿರುವಂತಹ ಸಲಹೆ ಇದು. ಅಂದ್ರೆ ದೇಶದೊಳಗಿನ ಸಾಮಾಜಿಕ ಪರಿಸ್ಥಿತಿ ಅದೆಷ್ಟು ಬಿಗಡಾಯಿಸಿದೆ ಅನ್ನೋದನ್ನ ಅವರು ಕೂಡ ಕಂಡುಕೊಂಡಿದ್ದಾರೆ. ಗುಜರಾತ್ನಲ್ಲಿ ಸಿಎಂ ಆಗಿದ್ದಾಗ ಮೋದಿಜಿ ಅವರಿಗೆ ಅವತ್ತಿನ ಪ್ರಧಾನಿ ವಾಜಪೇಯಿ ಅವರು ರಾಜಧರ್ಮ ಪಾಲನೆ ಬಗ್ಗೆ ನೆನಪಿಸಿದ್ರು. ಈಗ ಅದೇ ವಾಜಪೇಯಿ ಸಂಪುಟದಲ್ಲಿದ್ದಂಥ ಅರುಣ್ ಶೌರಿ ಅವರು ಮೋದಿಜಿ ಅವರಿಗೆ ರಾಜಧರ್ಮವನ್ನು ನೆನಪು ಮಾಡಿದ್ದಾರೆ. ನೀವು ನಿಮ್ಮ ಕೈಯಲ್ಲಿ ಎಲ್ಲ ಅಧಿಕಾರನೂ ಇರುವಾಗ ಜನರನ್ನ ಸಮಾನವಾಗಿ ಕಾಣದೇ ಇದ್ರೆ, ಅವರಲ್ಲಿ ತಾರತಮ್ಯ ಮಾಡೋದನ್ನ ಬಿಡದೇ ಇದ್ರೆ, ಒಂದು ವರ್ಗದ ವಿರುದ್ಧ ನಿರಂತರವಾಗಿ ದ್ವೇಷ ಕಾರೋದಕ್ಕೆ ನಿರ್ಬಂಧ ಹಾಕದೇ ಇದ್ರೆ ನೀವು ಎಲ್ಲಾ ವರ್ಗಗಳ ವಿಶ್ವಾಸವನ್ನ ಗಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನೀಗ ಮೋದಿಜಿ ಅವರಿಗೆ ಅವ್ರದೇ ಪರಿವಾರದವ್ರು ಹೇಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಕೇಳುವಂತಹ ಒಂದು ವ್ಯವಧಾನ, ಅದನ್ನ ಪಾಲಿಸುವಂತಹ ವಿವೇಕ ಅವರಲ್ಲಿ ಇದೆಯಾ ಅನ್ನೋದು ಮುಖ್ಯವಾದಂಥ ಪ್ರಶ್ನೆ ಆಗುತ್ತೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.